ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೆಂಗದೀರಿ? Welcome to my YouTube channel Kaveri Hosamani. ಏನು ಮಾಡಾಕತ್ತೀರಿ ಎಲ್ಲರೂ? ನಾ ಅಂತೂ ಇವಾಗ ಎದ್ದೆ. ಎಲ್ಲರಿಗೂ ಮಾರ್ನಿಂಗ್ ಆಗೈತಿ. ಸೂರ್ಯನ ಹುಟ್ಟ್ಯಾನ, ಎಷ್ಟು ಚಂದ ಕಾಣಾಕತ್ತೇನೆ ನೋಡ್ರಿ ನಮ್ಮ ರೂಮ್ ಕಿಟಕಿಯಾಗಿಂದ. ಭಾಳ ಮಸ್ತ್ ಕಾಣಾಕತ್ತೇನೆ ರೀ ಸೂರ್ಯ. ಇದು ನಮ್ಮ ರೂಮ್ ಐತಿ, ಮೇಲ್ಗಡೆ ಇದು ದಾರಿ ಐತಿ ರೀ ನಮ್ಮ ರೂಮಿಂದ. ತರ್ಡ್ ಫ್ಲೋರ್ ಒಳಗೆ ನಮ್ಮ ರೂಮ್ ಇರೋದಕ್ಕೆ ನಾನು ಮ್ಯಾಲಿಂದ ವಿಡಿಯೋ ಮಾಡಾಕತ್ತೀನಿ. ಭಾಳ ಚಂದ ಕಾಣಾಕತ್ತೇನೆ ರೀ ಸೂರ್ಯ. ಹಾಂ, ಮತ್ತು ಎಲ್ಲರೂ ಏನು ಮಾಡಾಕತ್ತೀರಿ? ಇದು ನಮ್ದು ರೂಮ ಐತಿ, ಹೊರಗಡೆಯಿಂದ ಈ ಥರ ಕಾಣಾಕತ್ತೈತಿ ರೀ ಎಲ್ಲ. ಇದ ಇನ್ನು ಸೂರ್ಯ ಹುಟ್ಟ್ಯಾನ, ಚುಮು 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 ಬಿಸಿಲು ಬಿದ್ದೈತಿ, ಮಸ್ತ್ ಐತ್ರಿ ವಾತಾವರಣ. ಕೆಳಗೆ ನಮ್ಮ ಆಂಟಿ ರಂಗೋಲಿ ಹಾಕಾಕತ್ತಾರ, ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಾಕತ್ತಾರ. ಬಾಜು ಮನೆಗೆಲ್ಲ ರಂಗೋಲಿ ಗಿಂಗೋಲಿ ಹಾಕ್ಯಾರ. ಫ್ರೆಶ್ ಅಪ್ ಆಗಿ ರಾತ್ರಿ ಶೇಂಗಾ ಕಾಳು ನೆನೆ ಇಟ್ಟಿದ್ದೆ ರೀ. ಶೇಂಗಾ ಕಾಳು ತಿನ್ನಕತ್ತೀನಿ, ಯಾಕಂದ್ರೆ ಹೆಲ್ತಿಗೆ ಭಾಳ ಚಲೋ. ಆಮ್ಯಾಕ ರಕ್ತನೂ ಜಾಸ್ತಿ ಆಕೈತ್ರಿ ನೆನ್ಸಿದ ಶೇಂಗಾ ಕಾಳು ತಿಂದ್ರೆ. ಹಾಯ್ ಫ್ರೆಂಡ್ಸ, ನಾ ಅಂತೂ ರೆಡಿ ಆದೆ ಶೂಟಿಂಗಿಗೆ ಹೋಗಾಕ. ಸೀರೆ ಹೇಳಿದ್ರೆ ನಾರ್ಮಲ್ ಸೀರೆ ಉಟ್ಕೊಂಡೇನಿ. ಏನು ಶೂಟಿಂಗ, ಯಾರು ಶೂಟಿಂಗ್ ಅಂತ ಮತ್ತೆ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೇನೆ ಅಂತ. ಆಲ್ಮೋಸ್ಟ್ ಹಳ್ಳಿ ಸೀರೆ ಉಟ್ಕೊಂಡೇನಿ, ಚಲೋ ಕಾಣಕತ್ತೀನಿ ಅಂತ ನಾನು ಅಂದ್ಕೊಂಡೇನಿ. ಚಲೋ ಕಾಣಕತ್ತೇನಲ್ಲ? ಆಯ್ತು ಆಯ್ತು ರೀ, ಮತ್ತೆ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ. ನಾ ಈಗ ಸಿ ಬಿ ಟಿಗೆ ಹೋಗ್ಬೇಕಾ. ಸಿ ಬಿ ಟಿಗೆ ಹೋಗ್ತಾ ಹೋಗ್ತಾ ಅಲ್ಲಿಗೆ ಬಂದು ಅವ್ರು ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ನಾ ಯಾರು ಶೂಟಿಂಗ ಏನಂತ ಮತ್ತೆ ನಿಮ್ಗೆ ತೋರಿಸ್ತೇನೆ ಅಂತ ನೆಕ್ಸ್ಟ್ ವಿಡಿಯೋದಾಗ. ಮತ್ತು ಒಂದು ಎಕ್ಸ್ಟ್ರಾ ಸೀರೆ ಹೇಳಿದ್ರೆ ಸೀರೆ ತೊಗೊಂಡು ಹೊಂಟೀನಿ. ನಮ್ಮ ರೂಮೇಟ್ ಅಕ್ಕ ಬಂದ್ಲ. ಹಾಯ್ ಅಷ್ಟ ನಮ್ಮ ಅಕ್ಕ ಬಂದ್ಲ, ಅಕ್ಕಿ ಮಾತಾಡ್ಸ್ಕೊಂಡು ಹೊಂಟೀನಿ.
ಮಾಡ್ತೇನೆ ಈಗ ನಿಂದ.
ಒಂದು ಸೀರೆ ಹೇಳಿದ್ರ ಒಂದು ಸೀರೆ ಎಕ್ಸ್ಟ್ರಾ ತೊಗೊಂಡೀನಿ. ಹಾಕಿಸ್ತಾರ ಇಲ್ಲ ಗೊತ್ತಿಲ್ಲ, ತೊಗೊಂಡಂಗೆ ತೊಗೊಂಡೀನಿ. ನೋಡೋಣ್ರಿ ಈಗ ನೆಕ್ಸ್ಟ್ ಏನ ಬಸ್ ಬರ್ತೈತಿ. ಬಸ್ ಬಂದ ತಕ್ಷಣ ನಾ ಹೋಗ್ತೀನಿ ಸಿ ಬಿ ಟಿಗೆ ಹೋಗಿರ್ತೀನಿ, ಅವ್ರು ಬಂದು ನಂಗೆ ಪಿಕಪ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ತನಕ ಬರ್ತೈತ್ರಿ ಬಸ್, ಅದನ್ನ ನೋಡಿದೆ. ಮತ್ತು ನಾ ಅಂತೂ ನಾಷ್ಟ ಮಾಡಿದೆ. ಏನು ನಾಷ್ಟ ಮಾಡಿದೆಪ್ಪ ಅಂದ್ರೆ ಉಪ್ಪಿಟ್ಟು ನಾಷ್ಟ ಮಾಡಿದೆ, ನಾನೇ ಮಾಡ್ಕೊಂಡಿದ್ದೆ. ಒಂದು ಮಟ್ಟಿಗೆ ಚಲೋ ಆಗಿತ್ತೆ. ಬಸ್ ಬರ್ತೈತ್ರಿ, ವೇಟ್ ಮಾಡಾಕತ್ತೀನಿ. ನೆಕ್ಸ್ಟ್ ಸಿ ಬಿ ಟಿಗೆ ಹೋಗಿ ಅಲ್ಲಿಂದ ಮತ್ತೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹದಿನೈದು ನಿಮಿಷ ಆತ್ರಿಪ್ಪ, ಒಟ್ಟ ಬಸ್ ಬರಾಕತ್ತಿಲ್ಲ. ಮತ್ತು ಲೇಟ್ ಆಕೈತಿ, ಶೂಟಿಂಗ್ನವ್ರು ಬೈತಾರ ಅನ್ನೋದೊಂದು ಭಯ ಇರ್ತೈತ್ರಿ. ಲೇಟಾಗಿ ಹೋಗ್ಬಾರ್ದಲ್ಲ, ಅವ್ರು ಹೇಳಿದ ಟೈಮ್ಗೆ ಹೋಗ್ಬೇಕು. ಅದಕ್ಕೆ ನಾ ಬಂದ ಇಲ್ಲಿ ಒಂಬತ್ತುವರೆಗೆ ನಿಂತೀನಿ. ಆ ಒಂಬತ್ತು ನಲ್ವತ್ತೈದು ಆದರೂ ಇನ್ನೂ ಬಸ್ ಬರಾಕತ್ತಿಲ್ಲ. ಹೋಗೈತಿ ಬಸ್, ಇನ್ನೂ ಬಂದಿಲ್ಲ ರೀ. ಬೇಜಾರಾಗತೈತಿ. ನೋಡೋಣ್ರಿ.
ಹಬ್ಬ ಅಂತೂ ಇಂತೂ ಬಸ್ ಬಂತ್ರಿ ನನ್ನ ಟೈಮಿಗೆ. ಹದಿನೈದು ನಿಮಿಷ ವೇಟ್ ಮಾಡಿ ಮೇಲೆ ಬರಾಕತೈತೆ ನೋಡ್ರಿ ನಮ್ಮ ಶಿವಗಿರಿ ಬಸ್. ಬಸ್ ಬಂತ್ರಿ. ನಾ ಮತ್ತೆ ಹತ್ತಿ ವಿಡಿಯೋ ಮಾಡ್ತೀನಿ ನೋಡ್ರಿ. ಈಗ ಎಷ್ಟು ಸ್ಪೀಡ್ ಬರಾಕತ್ತಾರ. ಬಸ್ನಾಗ ಹೋಗಕತ್ತೀನಿ ನೋಡ್ರಿ. ಈಗ ಹತ್ತಿದೆ ಬಸ್ ಒಳಗೆ ಯಾರೂ ಇಲ್ಲ ಇನ್ನು. ಬಸ್ ಹತ್ತಿದೆ ನೋಡ್ರಿ, ಬಸ್ ಒಳಗೆ ಯಾರೂ ಇಲ್ಲ. ಇವಾಗ ಹೊಂಟೀವಿ ನೋಡ್ರಿ. ಮತ್ತು ಸಿ ಬಿ ಟಿಗೆ ಹೋಗಾಕ ಒಂದು ಹತ್ತು ನಿಮಿಷ ಆಕೈತಿ. ಸಿ ಬಿ ಟಿ ಬಂತ್ರಿ, ಇವಾಗ ಇಳಿಬೇಕಾ. ಸಿ ಬಿ ಟಿ ಬಂತು, ಇಳಿಬೇಕಾ. ನಮ್ಮ ಅಣ್ಣಗಳು ಇನ್ನೂ ಬರಾಕತ್ತಿಲ್ಲ. ಅವ್ರ ಬಂದ್ಮ್ಯಾಗ ಮತ್ತೆ ಶೂಟಿಗೆ ಹೋಗ್ಬೇಕಾ. ನೋಡೋಣ ಎಷ್ಟೊತ್ತಿಗೆ ಬರ್ತಾರ, ವೇಟ್ ಮಾಡ್ಬೇಕು ಈಗ ಇಲ್ಲೇ. ವೇಟ್ ಮಾಡಾಕತ್ತೀನಿ ರೀ, ಇವಾಗ ಬರ್ತಾರಂತ ನೋಡೋಣ ರೀ. ನಾ ಯಾರು ಶೂಟಿಂಗ್ ಹೋಗ್ತೇನೆ ಅಂತ ತೋರಿಸ್ತೇನೆ ನೋಡ್ರಿ, ಆದಷ್ಟು ಬೇಗ ತೋರಿಸ್ತೇನೆ. ನೋಡಾಕತ್ತೀರಿ ನಾನು ಯಾರು ಶೂಟಿಂಗಿಗೆ ಬಂದೇನಿ ಅಂದೆ. ಹಾಂ, ಮುಕಳೆಪ್ಪ ರಿಯಲ್ ಟೀಮ್. ನಮ್ಮ ಮುಕಳೆಪ್ಪ ಅವ್ರು ಇಲ್ಲಿ ನಿಂತಾರ ನೋಡ್ರಿ.
ನಮಸ್ಕಾರ ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಅಖಿಲೇಶ್ ಪೈ. ಅಕ್ಕಾರ kaveri ಅಕ್ಕಾರ ಭಾಳ ಚಂದ ಕಾಣಕತ್ತಾರ ಇವತ್ತು.
Thank you.
Welcome.
ನಿಮ್ ಕಡೆ ಐತೇನ್ರಿ?
ಇವ ಒಬ್ಬ ಬರೀ ಕಾಡಿಸ್ತಾನೆ, ಬರೀ ಕಾಡಿಸ್ತಾನೆ.
ಹಾಯ್ ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಅಖಿಲೇಶ್ ಪೈ.
ಎಷ್ಟು ಸಲ ಹೇಳ್ತೀಯ?
ಎಷ್ಟು ಸಲ ಹೇಳ್ಬೇಕ್ರಿ ಮತ್ತೆ ಅಕ್ಕಾರ?
ನಾವು ಬಾಂಬೆ ಮಿಠಾಯಿ ತಿಂದೇವಿ ನೋಡ್ರಿ ನಮ್ಮ ಬಾಯಿ.
ನನ್ನ ಬಾಯಿ ನಾ ತಿನ್ನಿಲ್ಲ, ನಾ ಬರೀ ಒಂದ ತಿನ್ನಿ ನೋಡ್ರಿ ಅಣ್ಣ.
ಅಣ್ಣ ಹುಲಿ. ಊಟ ಟೈಮ್ ಆಗೈತ್ರಿ, ಈಗ ಊಟ ಮಾಡ್ಬೇಕ್ರಿ. ಅವ್ರ ಇನ್ನೂ ಇಬ್ಬರು ಶೂಟ್ ಮಾಡಕ್ಕೆ ಹೋಯ್ದ್ರು, ಅವ್ರು ಬಂದ ಮ್ಯಾಗ ಎಲ್ಲರೂ ಸೇರಿ ಊಟ ಮಾಡ್ತೀವಿ ರೀ. ಇವ ಅಂತೂ ಒಟ್ಟ ಬಾಯಿ ಮುಚ್ಚಾಕೊಲ್ಲ, ತೆಗ್ದದ್ದು ಬಾಯಿ ಮುಚ್ಚ ಬಾಯಿ.
ಮುಚ್ಚಿಂಗ್.
ಊಟ ಮಾಡ್ತೀವಿ. ಇಲ್ಲದ ನೋಡ್ರಿ ಚೋಟ ಚಾಂಪಿಯನ್. ಬರೀ ಬರೀ ಮಾತಾಡ್ದ ಮಾತಾಡ್ದ ತಲೆ ಹಾಪ್ ಆತದ ಹೋಗೈತ್ರಿಪ್ಪ ಇವನ್ ಕಸ.
ಈಗ ಮಾತಾಡಕತ್ತಿಲ್ರಿ ಅಕ್ಕಾರ, ಮತ್ ಬಕ್ ಬಕ್ ಅಂದ ನನ್ನ ಮಾತಾಡ್ಸಕತ್ತಾರಿ.
ಮುಂಜಾನೆ ಇದ್ದಾನು ಮಾತಾಡಿ ಮಾತಾಡ್ತೀರಿ, ಹಾಪ್ ಮಾಡೇನ್ರಿ. ಬರಲಿ ಬರಲಿ,
ಯಾಕೆ ಬರ್ಬೇಕು?
ನನ್ನ ಮುಂದೆ ಮಾತಾಡ್ದಲ್ಲ, ಕ್ಯಾಮ್ರಾ ಮುಂದೆ ಮಾತಾಡಿ.
ನಮಸ್ಕಾರ ಫ್ರೆಂಡ್ಸ್, ಅನ್ನಂಗ ನನ್ನ ಹೆಸರು ಅಖಿಲೇಶ್ ಪೈ. ನಾ ಇವತ್ತ
ಕೇಳಿ ಕೇಳಿ ಕಿವಿ ಹಾಪ್ ಆತ್ ನೋಡ್ರಿ.
ಕೇಳಿ ಕೇಳಿ ನಿಮ್ದು ತಲೆ ಹಾಪಿ ಹಾಪ್ ಆಗೈತಿ ನನಗೆ ಗೊತ್ತೈತ್ರಿ. ಅಕ್ಕಾರ vlog ಮಾಡಕತ್ತಾರಿ, ಹೆಂಗಾಗೈತೆ ಅಂದ ಕಮೆಂಟ್ದಾಗ ಹೇಳ್ರಿ. ಇಲ್ಲೇ ತಳಗ್ ನೋಡ್ರಿ, ಸಬ್ಸ್ಕ್ರೈಬ್ ಬಟನ್ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you very much.
Thank you.
ನೋಡ್ರಿ.
Bye bye, tata, see you.
ಮತ್ತಿಬ್ಬರು ಹುಡುಗರು ಬಂದ್ರಿ. ಇಲ್ಲೊಂದು ಅಕ್ಕ ಅಕ್ಕಗಳು ಅಕ್ಕಗಳು ಇಲ್ಲೊಂದು ಹುಲಿ ಬಂತು, ರಾಜ ಹುಲಿ ಬಂತು.
ಅಣ್ಣಗಳು ಬಂದ್ರು, ಅಕ್ಕಗಳು ಬಂದ್ರು. ಅಣ್ಣ ರಾಜ
ಅಬ್ಬಾ ಬಾ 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 ರಾಜ ಹುಲಿ. ಹಾಂ ನೋಡ ಹೆಂಗೆ ಸೈಲೆಂಟ್ ಅದಾನವ.
ಪುಲ್ಲವ. ಹಾಂ, ಒಂದು ಸೈಲೆಂಟ್ ಅದಾನ.
ಹಾಂ
ಗೊತ್ತೈತ್ರಿ ಎಷ್ಟು ಸೈಲೆಂಟ್ ಅದಾರಂತೆ.
ಊಟಕ್ಕೆ ಅಂತಂದರು ಈಗ ನಂಗೂ ಗೊತ್ತಿಲ್ಲ ರೀ ಅಂತಂದ್ರೆ ಅಂದು ನೋಡೋಣ ಅಂತಂದ್ರೆ ಅಂದು ಊಟ ಮಾಡೋಕೆ ಟೈಮ್ ಆಗೈತಿ, ಮಾಡ್ಬೇಕು, ಹೊಟ್ಟೆ ಹಸಿವಾಗತೈತಿ.
ಗೊತ್ತಿಲ್ಲ.
ಹ್ಞೂ
Thank you very much, thank you very much, thank you very much. Okay, thank you very much, bye bye.
ಹುಡುಗ ಭಾಳ ಚಲೋ ಅದಾನ್ರಿ ಇವ.
ಹುಡುಗ ಭಾಳ ಚಲೋ ಇದೆ.
ಇವ್ರ ಹೊಸ್ದಾಗಿ ಬಂದಾರಿ, ಬಂದು ನಮ್ಮ ವಿಡಿಯೋ ನೋಡಾಕತ್ಯಾರ್ರಿ.
ಹ್ಞೂ, ಮತ್ತು ನಾನು ಹೊಸದಾಗ ಬಂದೇನ್ರಿ.
ನಮ್ಮೊಂದು ನೀನು ಒಂದ್ಸಲ ನೋಡಿದ್ರೆ ಸಾಕಪ್ಪ, ಹೊಸ್ದಾಗಿ ಅನ್ಸದ ಇಲ್ಲಿ ನೀನು. ಊಟ ಮಾಡಿ ಮತ್ತೆ ಶೂಟ್ ಮಾಡ್ತೇವೆ ರೀ. ಎಷ್ಟು ಗಂಟೆ ಆಗತ್ತೆ ಮುಗಿಯೋದು ಗೊತ್ತಿಲ್ಲ, ಬಟ್ ಶೂಟ್ ಮಾತ್ರ ಚಲೋ ಆಗಕತ್ತೈತ್ರಿ.
ಐದೂವರೆ ಆರು ಗಂಟೆ ಆಗ್ಬೋದು.
ಹ್ಞೂ ಆಯ್ತು ರೀ, ಊಟ ಮಾಡಿ ಮತ್ತೆ ವಿಡಿಯೋ ಮಾಡ್ತೀನಿ. ಬಾಯ್.
ಧನ್ಯವಾದಗಳು.
ಇವತ್ತಿಂದ ಶೂಟ್ ಮುಗೀತ, vlog ಮುಗೀತ, ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಮತ್ತೆ ಅಲ್ಲಿ ನೆಕ್ಸ್ಟ್ vlog ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.